T20 ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾ ಸತತ 6ನೇ ಜಯವನ್ನು ದಾಖಲಿಸಿದೆ. ಈ ಸರಣಿಯಲ್ಲಿ ಒಂದೂ ಪಂದ್ಯ ಸೋಲದೆ ಮುನ್ನುಗ್ಗಿರುವಂತಹ ಭಾರತ ಇದೀಗ ಸೆಮಿಫೈನಲ್ ಹೊಸ್ತಿಲಿಗೆ ತಲುಪಿದೆ. ಅಷ್ಟಕ್ಕೂ ಬಾಂಗ್ಲಾದೇಶದ ವಿರುದ್ಧ ಭಾರತದ ತಂಡ ಅಬ್ಬರಿಸಿದ್ದಾದ್ರೂ ಹೇಗೆ ನೋಡೋಣ ಬನ್ನಿ.
ಆರನೇ ಗೆಲುವು. ಮಿನಿ ವಿಶ್ವಕಪ್ ಸಮರದಲ್ಲಿ ಭಾರತ ಈವರೆಗೂ ಆಡಿರೋ ಎಲ್ಲ 6 ಪಂದ್ಯಗಳಲ್ಲಿ ಗೆದ್ದು ಬೀಗಿದೆ. ವೆಸ್ಟ್ ಇಂಡೀಸ್ನ ಸರ್ ವಿವಿಯನ್ ರಿಚರ್ಡ್ ಸ್ಟೇಡಿಯಂನಲ್ಲಿ ನಡೆದ ಬಾಂಗ್ಲಾ ವಿರುದ್ಧದ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಸೇನೆ ಬರೋಬ್ಬರಿ 50 ರನ್ಗಳ ಅಂತರದಲ್ಲಿ ಅಮೋಘ ಜಯ ದಾಖಲಿಸಿದೆ. ಮೊದಲು ಬ್ಯಾಟಿಂಗ್ ಆರಂಭಿಸಿದ ಭಾರತದ ಪರ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಉತ್ತಮ ಆರಂಭ ನೀಡಿದ್ರು. 11 ಬಾಲ್ಗಳಲ್ಲಿ 23 ರನ್ ಸಿಡಿಸಿದ್ರೆ ಕೊಹ್ಲಿ 28 ಬಾಲ್ಗಳಲ್ಲಿ 37 ರನ್ ದಾಖಲಿಸಿದ್ರು.
ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದರಲ್ಲೂ 3 ಆಕರ್ಷಕ ಸಿಕ್ಸರ್ ಸಿಡಿಸಿ ಗಮನ ಸೆಳೆದ್ರು. ಇನ್ನು ಪಂತ್ 36, ಶಿವಂ ದೂಬೆ 34 ರನ್ ಗಳಿಸಿದ್ರೆ ಹಾರ್ದಿಕ್ ಪಾಂಡ್ಯ ರೋಚಕ ಅರ್ಧ ಶತಕ ಸಿಡಿಸಿ ಉತ್ತಮ ಸ್ಕೋರ್ಗೆ ಸಹಕಾರವಾದ್ರು. ಒಟ್ಟು 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 196 ರನ್ ದಾಖಲಿಸಲಾಯಿತು. ಚಾಲೆಂಜಿಂಗ್ ಮೊತ್ತ ಬೆನ್ನಟ್ಟಿದ ಬಾಂಗ್ಲಾದೇಶ ಮೊದಲ 4 ಓವರ್ಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿತು. ಆದ್ರೆ 5ನೇ ಓವರ್ನಲ್ಲಿ ಮೊದಲ ವಿಕೆಟ್ ಕಳೆದುಕೊಂಡು ವಿಚಲಿತವಾಯಿತು. ಬಳಿಕ ಬಾಂಗ್ಲಾ ಪರ ಶಾಂತೋ 40 ರನ್ ಗಳಿಸಿದ್ದು ಬಿಟ್ರೆ ಮತ್ಯಾವ ಆಟಗಾರನು 30 ರನ್ ಗಡಿ ದಾಟಲಿಲ್ಲ. ಕೊನೆಗೆ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ ಬಾಂಗ್ಲಾದೇಶ 146 ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. ಈ ಮೂಲಕ T20 ವಿಶ್ವಕಪ್ನಲ್ಲಿ ಭಾರತ ಸತತ 6ನೇ ಜಯ ದಾಖಲಿಸಿದೆ. ಸೆಮಿಫೈನಲ್ ಸಮರಕ್ಕೆ ಬಹುತೇಕ ಲಗ್ಗೆ ಇಟ್ಟ ಭಾರತ ಇನ್ನೊಂದು ಪಂದ್ಯ ಗೆದ್ದಲ್ಲಿ ಸೆಮಿಫೈನಲ್ನಲ್ಲಿ ಸ್ಥಾನ ಖಚಿತಪಡಿಸಿಕೊಳ್ಳಲಿದೆ. Mohammed Rafi, sports bureau, TV9.